ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಪ್ರಮುಖವಾದಂಥ ಕಾರ್ಯಕ್ರಮ ಇವತ್ತು ಟೂ ತೌಸಂಡ್ ಸೆವೆಂಟಿಗೆ ನೆಟ್ ಝೀರೋ ಇವತ್ತು ಕಮಿಟ್ಮೆಂಟ್ ಏನಿದೆ ಅವರದು, ಈ ಒಂದು ಸ್ಕೀಮ್ನಲ್ಲಿ ಏನು ಗ್ಲೋಬಲಿ ಮಾರ್ಕೆಟ್ನಲ್ಲಿ ಇಂಡಿಯಾ ಇವತ್ತು ದೊಡ್ಡ ಮಟ್ಟದಲ್ಲಿ ಇನ್ವಾಲ್ವ್ ಆಗಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಪ್ರಮುಖವಾದ ಉದ್ದೇಶ. ಈ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿನೈದನೇ ತಾರೀಕಿನಂದು ಏನು ಅನುಷ್ಠಾನಕ್ಕೆ ತರತಕ್ಕಂಥ ತೀರ್ಮಾನ ಮಾಡಿದರು. ಈಗ ನಮ್ಮ ಒಂದು ಇಲಾಖೆಯಿಂದ ಈ ಕಾರ್ಯಕ್ರಮಕ್ಕೆ ಅಪ್ಲಿಕೇಶನ್ಗಳನ್ನು ಕರೀತಕ್ಕಂಥದ್ದಕ್ಕೆ ಪೋರ್ಟಲ್ ಓಪನ್ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಯಾವುದೇ ಒಂದು ಕಂಪನಿ ಹೊಸದಾಗಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಹಾಕ್ತಕ್ಕಂಥದ್ದಕ್ಕೆ ಮಿನಿ ಕನಿಷ್ಠ ನಾಲ್ಕು ಸಾವಿರದ ನೂರ ಐವತ್ತು ಕೋಟಿ ಅಂದರೆ ಐನೂರು ಡಾಲರು ಹಣವನ್ನು ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಈ ಕಾರ್ಯಕ್ರಮದ ಮುಖಾಂತರ ಮುಂದಿನ ಮೂರು ವರ್ಷ ಆ ಕಂಪನಿಗಳು ಹೊರದೇಶದಿಂದ ಕಾರ್ಗಳನ್ನು ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಮುಂದಿನ ಮೂರು ವರ್ಷ ಯಾರು ಅಕ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ನಾಲ್ಕೂವರೆ ಸಾವಿರ ಕೋಟಿ ಹಾಕ್ಲಿಕ್ಕೆ ಮುಂದೆ ಬರ್ತಾರೆ, ಮೂರು ವರ್ಷಗಳ ಕಾಲ ಹದಿನೈದು ಪರ್ಸೆಂಟು ಟ್ಯಾಕ್ಸನ್ನು ಕಟ್ತಕ್ಕಂಥವ್ರ ಮುಖಾಂತರ ಮೂವತ್ತೈದು ಸಾವಿರ ಡಾಲರ್ಸ್ನ ವೆಹಿಕಲ್ಗಳಿಗೆ ಹದಿನೈದು ಪರ್ಸೆಂಟು ರಿಯಾಯಿತಿಯ ಟ್ಯಾಕ್ಸನ್ನು ಕೊಡ ಕಟ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮುಖಾಂತರ ಯಾರು ಅಪ್ಲಿಕೇಶನ್ ಹಾಕ್ತಾರೆ, ಐದು ಲಕ್ಷ ರೂಪಾಯಿಗಳ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಫಿಕ್ಸೆಡ್ ಹಣವನ್ನು ಏನು ಕಟ್ಟಬೇಕಾಗ್ತದೆ, ಅದು ನಾನ್ ರಿಟರ್ನಬಲ್ ಆ ಫಿಕ್ಸೆಡ್ ಅಮೌಂಟನ್ನು ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ಹಲವಾರು ರಿಯಾಯಿತಿಗಳನ್ನು ಈ ಒಂದು ಯೋಜನೆಯಲ್ಲಿ ನಾವೇನು ಕೊಟ್ಟಿದ್ದೇವೆ. ಒಂದೇ ಒಂದು ಲ್ಯಾಂಡ್ಗೆ ಯಾವುದೇ ರೀತಿಯ ಕನ್ಸೆಷನ್ ಇಲ್ಲ. ಅದು ಹೊರತುಪಡಿಸಿ ಪಡಿಸಿ ಆರ್ ಎನ್ ಡಿ ಇರ್ಬೋದು, ಹಲವಾರು ಮೆಷಿನರಿಗಳಿರ್ಬೋದು, ಅದಕ್ಕೆ ಎಲ್ಲ ರೀತಿಯ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದೇವೆ, ರಿಯಾಯಿತಿಗಳನ್ನು ಯಾವ ರೀತಿ ಕೊಡ್ತೀವಿ ಅಂತ ಹೇಳಿ. ಇದು ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತಾರು ಹದಿನೈದನೇ ತಾರೀಕಿನ ಒಳಗೆ ಈ ಪ್ರೋಸೆಸ್ ಎಲ್ಲ ಮುಗೀತಾ ಇದೆ.
ಒಟ್ಟು ಎಷ್ಟು ಕಂಪ್ನಿಗಳು ಆಸಕ್ತಿ ತೋರಿದಾವೆ ಅದೆಲ್ಲ?
ಈಗಾಗಲೇ ಒಂದು ನಾಲ್ಕೈದು ಕಂಪನಿಗಳು ಇದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದ್ದಾರೆ.
ಯಾವ್ಯಾವ?
ವೋಲ್ಸ್ ವ್ಯಾಗನ್ನು, ಬೆನ್ಸ್, ಮರ್ಸಿಡೀಸು, ಸ್ಕೋಡಾ, ಕಿಯಾ, ಹೀಗೆ ಐದಾರು ಕಂಪ್ನಿಗಳು ಇವತ್ತು ಈ ಒಂದು ಸ್ಕೀಮ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಒಂದು ಅವರ ಒಂದು ಏನು ಈ ಆಸಕ್ತಿಯನ್ನು ತೋರಿಸಿದ್ದಾರೆ.
ಸರ್, ಈಗಲೇ ಆಲ್ರೆಡಿ ಇಂಗ್ಲೀಷಲ್ಲಿ ಉತ್ತರ ಕೊಟ್ಟಿದ್ದೀರಾ ಟೆಸ್ಲಾದ ಬಗ್ಗೆ, ಮ್ಯಾನುಫ್ಯಾಕ್ಚರಿಂಗ್ ಮಾತ್ರ ಇದೆ ಅದು ಅವ್ರಿಗೆ.
ಮ್ಯಾನುಫ್ಯಾಕ್ಚರಿಂಗ್ ಶೋರೂಮ್
ಅವ್ರ ಶೋರೂಮ್
ಸಾರಿ,
ಮಾಡ್ತಾರೆ ಅನ್ನೋದು ಮಾಧ್ಯಮದಲ್ಲಿದೆ.
ಸರ್, ಶೋರೂಮ್ ಇದೆ ಅಂತ ಆಲ್ರೆಡಿ ಹೇಳಿದ್ರಿ, ಬಟ್ ಅವ್ರಿಗೆ
ಶೋರೂಮ್ ಮಾಡಬೇಕು ಅಂತಕ್ಕಂಥದ್ದು ಇದೆ,
ಮ್ಯಾನುಫ್ಯಾಕ್ಚರಿಂಗ್ ಏನು ಇಂಟ್ರೆಸ್ಟ್ ತೋರಿಸಿಲ್ಲ ಸರ್.
ಮ್ಯಾನುಫ್ಯಾಕ್ಚರಿಂಗ್ ತೋರಿಸಿಲ್ಲ.
ಯಾಕಂದ್ರೆ Tesla ಬಗ್ಗೆ ತುಂಬಾ ಇಲ್ಲಿ ಚರ್ಚೆ ಆಗ್ತಿತ್ತು ದೇಶದಲ್ಲಿ.
ಚರ್ಚೆಗಳಿದೆ.
ಇಲ್ಲ, ಹಲವಾರು ವರ್ಷಗಳಿಂದ ಚರ್ಚೆ ಇತ್ತು. ಪ್ರಧಾನಮಂತ್ರಿಗಳಿಗೂ Tesla ಇಲ್ಲಿಗೆ ಬರಬೇಕು ಅಂತಕ್ಕಂಥದ್ದಿತ್ತು. ಬಟ್ ಅವರು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಯನ್ನು ತರ್ತಕ್ಕಂಥ ಆಸಕ್ತಿ ಇಲ್ಲಿಯವರೆಗೆ ತೋರಿಸಿಲ್ಲ. ಮುಂದೆ ಏನಾದರೂ ತೋರಿಸ್ತಾರೋ ನೋಡೋಣ.